Bhagyalakshmi serial ತಾಂಡವನ ದುರಹಂಕಾರಕ್ಕೆ ಮಾತಿನೇಟು, ಮನೆಯವರ ಮುಂದೆ ಮರ್ಯಾದೆ ಹರಾಜು. ತಾಂಡವ್ ಬಹಳ ಓವರ್ ಕಾನ್ಫಿಡೆನ್ಸ್ನಿಂದಾಗಿ ಹಾಗೆ ಆತನ ದುರಹಂಕಾರದ ವರ್ತನೆಯಿಂದಾಗಿ ಜಾಬ್ ಆಫರ್ಗಳನ್ನು ಕಳೆದುಕೊಳ್ಳುತ್ತಿದ್ದಾನೆ. ಮನೆಯ ಮಂದಿ ಜೊತೆಯ ಮಡದಿಯ ಜೊತೆಗೆ ಪ್ರೀತಿಯಿಂದ ಇರುವುದನ್ನು ಬಿಟ್ಟು ಮಡದಿ ಬೇಡ, ಮನೆಯವರು ಬೇಡ ಎಂದು ಪ್ರೀತಿಸಿದಾಕೆಯ ಜೊತೆಗೆ ಮನೆ ಬಿಟ್ಟು ಹೋಗಿದ್ದಾನೆ. ಇದರಿಂದಾಗಿ ಮನ ನೊಂದ ತಂದೆ ತಾಯಿ ಸೊಸೆಯ ಜೊತೆಗೆ ಕಾಲ ಕಳೆಯುತ್ತಿದ್ದಾರೆ. ತಾಂಡವ್ ಸೂರ್ಯವಂಶಿ ಕೆಲಸಕ್ಕಾಗಿ ಅಲೆದಾಟ ಶುರು ಮಾಡಿಕೊಂಡಿದ್ದಾನೆ. ಆತನಿಗೆ ಸಾಮಾನ್ಯ ಕೆಲಸ ಯಾವುದೂ ಆಗುತ್ತಿಲ್ಲ. ಆತನಿಗೆ ಸಂಬಳವೂ ಹೆಚ್ಚು ಬೇಕು, ಹಾಗೆಯೇ ಕೆಲಸವೂ ಕಡಿಮೆ ಇರಬೇಕು. ಇದರ ಜೊತೆಗೆ ಶ್ರೇಷ್ಠ ಕೂಡ ಆತನ ಜೊತೆಗೆ ಇರಬೇಕು. ಇಷ್ಟೆಲ್ಲ ಆತನ ಬೇಡಿಕೆ ಇದ್ದು ಜೊತೆಗೆ ದುರಹಂಕಾರದ ನಡತೆ ಬೇರೆ. ಬಾಸ್ ಜೊತೆಗೆ ಹೇಗೆ ಮಾತನಾಡಬೇಕು ಎಂದು ತಾಂಡವ್ಗೆ ಅರಿವಿಲ್ಲ. ಕೆಲಸ ಕೊಡುವವರ ಜೊತೆಗೆ ಬಹಳ ಕೋಪದಿಂದ ನಡೆದುಕೊಂಡರೆ ಯಾರು ತಾನೇ ಕೆಲಸ ಕೊಡ್ತಾರೆ? ಇದೀಗ ತಾಂಡವ್ಗೆ ಆಗಿದ್ದು ಕೂಡ ಅದೇ. ತಾಂಡವ್ ಒಂದು ಕಂಪನಿಗೆ ಹೋಗಿ ಫುಲ್ ಶೇಪ್ ಔಟ್ ಮಾಡಿಸಿಕೊಂಡಿದ್ದಾನೆ. ಹಾಗೆ ಬಹಳ ಕೋಪ ಮಾಡಿಸಿಕೊಂಡಿದ್ದಾನೆ. ತಾನು ಯಾರು ಗೊತ್ತಾ ಎಂದು ಪದೇ ಪದೇ ತಾಂಡವ್ ಹೇಳುತ್ತಿರುವಾಗ ಅಲ್ಲಿರುವವರಿಗೆ ಕಿರಿಕಿರಿ ಉಂಟಾಗುತ್ತಿತ್ತು. ಇದರಿಂದಾಗಿ ಆತನಿಗೆ ಕೆಲಸ ಕೊಡುವ ಅನೇಕ ಜನರ ಹಿಂದೇಟು ಹಾಕುತ್ತಿದ್ದಾರೆ. ಶ್ರೇಷ್ಠ ತಾಂಡವ್ಗೆ ಕರೆ ಮಾಡುತ್ತಾಳೆ. ಏನಾಯಿತು ತಾಂಡವ್, ಯಾಕೆ ನೀನು ಇಷ್ಟು ಕೋಪ ಮಾಡಿಕೊಂಡಿದ್ದಿ, ಏನಾದರೂ ಪ್ರಾಬ್ಲಮ್ ಇದೆ ಎಂದು ಕೇಳುತ್ತಾನೆ. ಈ ಮಾತನ್ನು ಕೇಳಿದ ತಾಂಡವ್ ಮಾತ್ರ ಏನೂ ಇಲ್ಲವೆಂಬಂತೆ ಮಾತನಾಡುತ್ತಾನೆ. ಹಾಗೆಯೇ ತನಗಾದ ಅವಮಾನದ ಬಗ್ಗೆ ಶ್ರೇಷ್ಠ ಬಳಿ ಹೇಳ್ತಾನೆ. ಶ್ರೇಷ್ಠ ಮೆತ್ತಗೆ ತಾಂಡವ್ನ ಬಳಿ, ತಾಂಡವ್ ನೀನು ಇಷ್ಟೊಂದು ಕೋಪ ಮಾಡಿಕೊಂಡರೆ ಹೇಗೆ? ನೀನು ಇಷ್ಟೆಲ್ಲ ಕೋಪ ಮಾಡಿಕೊಳ್ಳುವ ಅಗತ್ಯ ಖಂಡಿತವಾಗಿಯೂ ಇಲ್ಲ. ನೀನು ಸಮಾಧಾನವಾಗಿ ಇಂಟರ್ವ್ಯೂ ಫೇಸ್ ಮಾಡಬೇಕು ಎಂದು ಹೇಳುತ್ತಾಳೆ. ಶ್ರೇಷ್ಠ ಮಾತಿಗೆ ಸಮಾಧಾನಗೊಂಡ ತಾಂಡವ್. ಆಕೆಯ ಮಾತು ಕೇಳಿದ ತಾಂಡವ್ ಕೊಂಚ ಸಮಾಧಾನ ಮಾಡಿಕೊಂಡು ಮತ್ತೊಂದು ಇಂಟರ್ವ್ಯೂ ಅಟೆಂಡ್ ಮಾಡಲು ಬರುತ್ತಾನೆ. ಇನ್ನು ಅದೇ ಹೋಟೆಲ್ನಲ್ಲಿ ಭಾಗ್ಯ ಸಂಸಾರ ಇರುತ್ತದೆ. ಆದರೆ ಈ ವಿಚಾರ ತಾಂಡವ್ಗೆ ತಿಳಿದಿರುವುದಿಲ್ಲ. ಭಾಗ್ಯ ಹಾಗೂ ತನ್ವಿ ಮನೆಯವರಿಗೆ ಬಹಳ ಖುಷಿ. ಅದರಲ್ಲಿ ತನ್ವಿ ಬಹಳಷ್ಟು ಖುಷಿಯಾಗಿರುತ್ತಾಳೆ. ಆಕೆಗೆ ಮನೆಯವರ ಜೊತೆಗೆ ಹೊರಗಡೆ ಊಟಕ್ಕೆ ಹೋಗುವುದು ಎಂದರೆ ಬಹಳ ಇಷ್ಟ. ಮಗಳ ಇಷ್ಟಕ್ಕೆ ಯಾವುದಕ್ಕೂ ಧಕ್ಕೆ ಬರಬಾರದ ರೀತಿಯಲ್ಲಿ ನೋಡಿಕೊಳ್ಳುತ್ತಾರೆ. ಹಾಗೆ ಸಾಕಷ್ಟು ಡಿಫ್ರೆಂಟ್ ಆದ ಫುಡ್ ಆರ್ಡರ್ ಮಾಡಿದ ತನ್ವಿಗೆ ಖುಷಿಯೋ ಖುಷಿ. ಆದರೆ ಇದೆಲ್ಲವೂ ಕುಸುಮಗೆ ಸ್ವಲ್ಪವೂ ಇಷ್ಟ ಇರುವುದಿಲ್ಲ. ಕುಸುಮ ಮಾತಿಗೆ ಕುಪಿತಗೊಂಡು ವೈಟರ್, ಸುಮ್ಮ ಸುಮ್ಮನೆ ಹಣ ಹಾಳಾಗುತ್ತಿದೆ, ಯಾಕೆ ಇದೆಲ್ಲ? ನಿಮ್ಮ ಮಾಡಿದ ಅಡುಗೆ ಬಹಳ ಚೆನ್ನಾಗಿತ್ತು, ಇದ್ಯಾವುದು ಹಾಳು ಮೋಳು ತಿಂದು ಹೊಟ್ಟೆ ಕೆಟ್ಟು ಮಾಡಿ ಹೋಗುವುದು ಮಾತ್ರ ಖಚಿತ ಎಂದು ಜೋರಾಗಿ ಕೇಳುತ್ತಾಳೆ. ಹಾಗೆಯೇ ವೇಟರ್ ಬಳಿ ಜೋರು ಜೋರಾಗಿಯೇ ಮಾತನಾಡುತ್ತಾಳೆ ಕುಸುಮ. ಕುಸುಮ ಮಾತಿಗೆ ವೇಟರ್, ತಮ್ಮದೇನು ತಪ್ಪಿಲ್ಲ ತಂಪಲ್ಲ, ನಿಮ್ಮದೇ ಇಷ್ಟೆಲ್ಲ ಹಣ ಖರ್ಚು ಆಗುತ್ತೆ ಎಂದರೆ ಫುಡ್ ಯಾಕೆ ನೀವು ತೆಗೆದುಕೊಂಡಿದ್ದು, ಅದರಲ್ಲಿ ರೇಟ್ ಬೇರೆ ಬರ್ದಿತ್ತಲ್ಲ ಎಂದು ಹೇಳುತ್ತಾಳೆ. ಈ ಮಾತನ್ನು ಕೇಳಿದ ಕುಸುಮಗೆ ಕೋಪ ಹೆಚ್ಚಾಗುತ್ತದೆ. ವೇಟರ್ ಹೋಗಿ ಓನರನ್ನು ಕರೆದುಕೊಂಡು ಬರುತ್ತಾರೆ. ಓನರ್ ಬಳಿ ಕುಸುಮ ಬಹಳ ಜೋರಾಗಿಯೇ ಮಾತನಾಡ್ತಾಳೆ. ಇವಿಷ್ಟು ಇವತ್ತಿನ video. Thanks for watching video.